ಪ್ರಿಯ ವೀಕ್ಷಕರೇ, ಸೆಮಿಫೈನಲ್ನಲ್ಲಿ ಹಾಲಿ ಚಾಂಪಿಯನ್ ಆಸೀಸ್ ಎದುರು ಭಾರತ ದಾಖಲೆಯ ರನ್ ಚೇಸ್. ಮಹಿಳಾ ವಿಶ್ವಕಪ್ನಲ್ಲಿ ಫೈನಲ್ ಪ್ರವೇಶಿಸಿದ ಭಾರತ. ಹೌದು, ಭಾರತ ಹಾಲಿ ಚಾಂಪಿಯನ್ ಹಾಗೂ 7 ಬಾರಿ ಚಾಂಪಿಯನ್ ಆದ ಆಸ್ಟ್ರೇಲಿಯಾ ಎದುರು ವಿಶ್ವ ದಾಖಲೆಯ ಚೇಸ್ ನಡೆಸಿದ ಭಾರತ ತಂಡ ಐಸಿಸಿ ಮಹಿಳೆಯರ ಏಕದಿನ ವಿಶ್ವಕಪ್ ಟೂರ್ನಿಯಲ್ಲಿ ಫೈನಲ್ ಪ್ರವೇಶಿಸಿದೆ. ಭಾರತದ ಪರ ಜೆಮಿಮಾ ರೋಡ್ರಿಗ್ಸ್ 127 ರನ್ಗಳ ಭರ್ಜರಿ ಬ್ಯಾಟಿಂಗ್ ಹಾಗೂ ನಾಯಕಿ ಹರ್ಮನ್ ಪ್ರೀತ್ ಕೌರ್ ಅವರ 89 ರನ್ಗಳ ಸಮಯೋಚಿತ ಆಟದ ನೆರವಿನಿಂದ ಭಾರತ ತಂಡ ಎರಡನೇ ಕ್ವಾಲಿಫೈಯರ್ನಲ್ಲಿ ಆಸೀಸ್ ಎದುರು 5 ವಿಕೆಟ್ಗಳ ಭರ್ಜರಿ ಗೆಲುವು ಕಂಡಿತು. ಈ ಮೂಲಕ ಮೂರನೇ ಬಾರಿ ಫೈನಲ್ ಪ್ರವೇಶಿಸಿದ ಭಾರತ ಭಾನುವಾರ ನಡೆಯಲಿರುವ ಫೈನಲ್ನಲ್ಲಿ ದಕ್ಷಿಣ ಆಫ್ರಿಕಾ ಎದುರು ಚೊಚ್ಚಲ ಪ್ರಶಸ್ತಿಗಾಗಿ ಸೆಣಸಾಡಲಿದೆ. ಬನ್ನಿ, ನಿನ್ನೆ ನಡೆದ ಆಸೀಸ್ ವಿರುದ್ಧದ ಎರಡನೇ ಸೆಮಿಫೈನಲ್ ಪಂದ್ಯದ ಬಗೆಗಿನ ಒಂದಿಷ್ಟು ಸ್ವಾರಸ್ಯಕರ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುವ ಪ್ರಯತ್ನ. ನೀವಿನ್ನು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ. ವೀಕ್ಷಕರೇ, ಇಲ್ಲಿನ ಡಿವೈ ಪಾಟೀಲ್ ಕ್ರೀಡಾಂಗಣದಲ್ಲಿ ಗುರುವಾರ ನಡೆದ ಪಂದ್ಯದಲ್ಲಿ ಮೊದಲು ಟಾಸ್ ಗೆದ್ದ ಆಸ್ಟ್ರೇಲಿಯಾ ತಂಡ ಬ್ಯಾಟಿಂಗ್ ಇಳಿಯಿತು. ಫೋಬಿ ಲಿಚ್ ಫೀಲ್ಡ್ ರವರ 119 ರನ್ಗಳ ಶತಕ ಹಾಗೂ ಎಲಿಸಾ ಪೆರಿ ಅವರ 77 ರನ್, ಆಶ್ಲಾ ಗಾರ್ಡ್ನರ್ ಅವರ 63 ಅರ್ಧಶತಕದ ನಡುವೆ ಆಸ್ಟ್ರೇಲಿಯಾ ತಂಡ 49.5 ಓವರ್ಗಳಲ್ಲಿ ಬರೋಬ್ಬರಿ 338 ರನ್ಗೆ ಆಲ್ಔಟ್ ಆಯಿತು. ಇದರ ಪ್ರತಿಯಾಗಿ ಭಾರತ ತಂಡ ಚೇಸಿಂಗ್ ವೇಳೆ 59 ರನ್ಗಳಿಗೆ ಆರಂಭಿಕ 2 ವಿಕೆಟ್ಗಳನ್ನು ಕಳೆದುಕೊಂಡಿತು. ಆಗ ಜಮೀಮಾ ಜೊತೆ ಹರ್ಮನ್ ಪ್ರೀತ್ ಕೌರ್ ನಡೆಸಿದ ದಿಟ್ಟ ಜೊತೆ ಆಟ ಬಲದಿಂದ ಭಾರತ ತಂಡ 48.3 ಓವರ್ಗಳಲ್ಲಿ ಬರೋಬ್ಬರಿ 5 ವಿಕೆಟ್ ಕಳೆದುಕೊಂಡು 341 ರನ್ ಪೇರಿಸಿ ಫೈನಲ್ಗೆ ಪ್ರವೇಶಿಸಿದೆ. ಜೆಮಿಮಾ ಮತ್ತು ಹರ್ಮನ್ ಪ್ರೀತ್ ಕೌರ್ ಅವರ ದಿಟ್ಟ ಹೋರಾಟ. ಹೌದು, ದಾಖಲೆಯ ಚೇಸಿಂಗ್ ಇಳಿದ ಭಾರತ ಉತ್ತಮ ಆರಂಭ ದೊರೆಯಲಿಲ್ಲ. ಶಫಾಲಿ ವರ್ಮಾ 10ಕ್ಕೆ ನಿರಾಸೆ ಮೂಡಿಸಿದರೆ ಲಯದಲ್ಲಿದ್ದ ಸ್ಮೃತಿ ಮಂದಾನ ಎರಡನೇ ವಿಕೆಟ್ಗೆ ಜಿಮಿಮಾ ಜೊತೆಗೂಡಿ 47 ಎಸೆತಗಳಲ್ಲಿ 46 ರನ್ ಗಳಿಸಿ ಕೊಂಚ ಚೇತರಿಕೆ ನೀಡಿದರೆ, ಸ್ಮೃತಿ ಮಂದಾನ ಅವರ ನಿರ್ಗಮನದ ನಂತರ ಜೊತೆಯಾದ ಜೆಮಿಮಾ ಮತ್ತು ಹರ್ಮನ್ ಪ್ರೀತ್ ಕೌರ್ ಭಾರತದ ಪ್ರಶಸ್ತಿಗೆ ಕನಸಿಗೆ ಬಲ ತುಂಬಿದರು. ಈ ಜೋಡಿ ಮೂರನೇ ವಿಕೆಟ್ಗೆ ಬರೋಬ್ಬರಿ 156 ಎಸೆತಗಳಲ್ಲಿ 167 ರನ್ ಗಳಿಸಿತು. ಹರ್ಮನ್ ಪ್ರೀತ್ ಕೌರ್ ಔಟ್ ಆದ ಬಳಿಕ ದೀಪ್ತಿ ಶರ್ಮಾ 24, ರಿಚಾ ಘೋಷ್ 26 ಉಪಯುಕ್ತ ರನ್ ಪೇರಿಸಿದರೆ, 115 ಎಸೆತಗಳಲ್ಲಿ ನಿರ್ಣಾಯಕ ಶತಕ ಗಳಿಸಿದ ಜೆಮಿಮಾ ರೋಡ್ರಿಗ್ಸ್ ಮುಂದುವರೆದ ಆರನೇ ವಿಕೆಟ್ಗೆ ಅಮನ್ ಜೋತ್ ಅವರ 15 ರನ್ ಜೊತೆಗೂಡಿ ಭಾರತವನ್ನು ಗೆಲುವಿನ ದಡ ಸೇರಿಸಿದರು.
ಇನ್ನು ಮನೆ ಅಂಗಳದಲ್ಲಿ ಶತಕ ಬಾರಿಸಿ ಭಾರತವನ್ನು ಫೈನಲ್ಗೇರಿಸಿದ ಜೆಮಿಮಾ ರೋಡ್ರಿಕ್ಸ್ ರವರ ಮೊದಲ ಆಯ್ಕೆ ಕ್ರೀಡೆ ಹಾಕಿಯಾಗಿತ್ತು. ನಂತರ ಕ್ರಿಕೆಟ್ನಲ್ಲಿ ಗಮನ ಹರಿಸಿದ ಜೆಮಿಮಾ 2018ರಲ್ಲಿ ಭಾರತದ ಪರ ಪದಾರ್ಪಣೆ ಮಾಡಿದರು. 2022ರ ವಿಶ್ವಕಪ್ನಲ್ಲಿ ಸ್ಥಾನ ಪಡೆಯಲು ವಿಫಲರಾದ ಬಳಿಕ ಹಾಲಿ ಟೂರ್ನಿಯಲ್ಲಿ ಇಂಗ್ಲೆಂಡ್ ವಿರುದ್ಧದ ಲೀಗ್ ಪಂದ್ಯದಲ್ಲಿ ಆಡುವ 11ರ ಬಳಗದಲ್ಲಿ ಕಾಂಬಿನೇಷನ್ಗಾಗಿ ಜಮೀಮಾರನ್ನು ಹೊರಗಿಡಲಾಗಿತ್ತು. ಆರಂಭಿಕ ಎರಡು ಲೀಗ್ ಪಂದ್ಯಗಳಲ್ಲಿ ಡಕೌಟ್ ಆಗಿದ್ದ 25 ವರ್ಷದ ಜೆಮಿಮಾ ಟೂರ್ನಿಯ ಆರಂಭಿಕ 5 ಅಥವಾ 6ನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ಗೆ ಇಳಿಯುತ್ತಿದ್ದರು. ಕಳೆದ 2.5 ತಿಂಗಳಿಂದ ಕಠಿಣವಾಗಿದ್ದವು ಈ ಸಮಯ. ಇಂದಿನ ಫಲಿತಾಂಶವನ್ನು ಗಮನಿಸಿದರೆ ಕನಸಿನಂತೆ ಭಾಸವಾಗುತ್ತದೆ. ಬ್ಯಾಟಿಂಗ್ಗೆ ಆಗಮಿಸುವ 5 ನಿಮಿಷಕ್ಕೂ ಮುನ್ನ ಮೂರನೇ ಕ್ರಮಾಂಕದಲ್ಲಿ ಆಡುವಂತೆ ತಿಳಿಸಲಾಗಿತ್ತು. ಅರ್ಧ ಶತಕ ಹೊರತಾಗಿಯೂ ಪಂದ್ಯವನ್ನು ಗೆಲ್ಲಿಸುವುದು ನನ್ನ ಮುಖ್ಯ ಗುರಿಯಾಗಿತ್ತೆಂದು ಪಂದ್ಯದ ನಂತರ ಜಮೀಮಾ ರೋಡ್ರಿಕ್ಸ್ ಅವರ ಸಂತಸವನ್ನು ಹಂಚಿಕೊಂಡಿದ್ದಾರೆ. ಅದೇನೇ ಇರಲಿ, ಭಾನುವಾರ ನಡೆಯಲಿರುವ ಸೌತ್ ಆಫ್ರಿಕಾ ಎದುರಿನ ಫೈನಲ್ ಪಂದ್ಯದಲ್ಲಿ ಭಾರತ ತಂಡ ಗೆದ್ದು ಚೊಚ್ಚಲ ಪ್ರಶಸ್ತಿಯ ಬರ ನೀಗಿಸಲೆಂಬುದೇ ಭಾರತೀಯ ಕ್ರಿಕೆಟ್ ಅಭಿಮಾನಿಗಳ ಆಶಯವಾಗಿದೆ. ಇದಾಗಿತ್ತು ಇವತ್ತಿನ ಮಾಹಿತಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.